ಹಾಸನದ ಪ್ರತಿಷ್ಠಿತ ಮಲ್ನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ವಿರುದ್ಧ ಬಿ ಆರ್ ಗುರುದೇವ್ ಮತ್ತೆ ಅಶೋಕ್ ಹಾರ್ನಳ್ಳಿ ಅವರ ತಂಡ ಮಂಡಿಸಿದ್ದಂತಹ ಅವಿಶ್ವಾಸ ನಿರ್ಣಯವನ್ನ ಸರ್ಕಾರದ ಸಹಕಾರ ಇಲಾಖೆ ರಿಜಿಸ್ಟರ್ ಊರ್ಜಿತ ಮಾಡ್ತಾರಾ ಇಲ್ವಾ ಅಂತಕ್ಕಂಥ ಕುತೂಹಲ ಜಿಲ್ಲೆಯ ಸಾಕಷ್ಟು ಜನರಲ್ಲಿ ಮನೆ ಮಾಡಿತ್ತು. ಈಗ ಆ ಕುತೂಹಲಕ್ಕೆ ಕೊನೆಗೂ ಕೂಡ ತೆರೆ ಬಿದ್ದಿರ್ತಕ್ಕಂಥದ್ದು. ಹೌದು, ಹಾಸನದ ಮಲ್ನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆ ಸದ್ಯ ಸಾಕಷ್ಟು ಸದ್ದು ಸುದ್ದಿ ಮಾಡ್ತಾ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆ. ಇಲ್ಲಿ ಆಡಳಿತ ಮಂಡಳಿಯ ಚುಕ್ಕಾಣಿಯನ್ನ ಹಿಡಿದಂತಹ ಅಧ್ಯಕ್ಷರಾದ ಅಟ್ಟಿ ದ್ಯಾವೇಗೌಡರು ಹಾಗೂ ಕಾರ್ಯದರ್ಶಿಯಾದಂತಹ ಜಗದೀಶ್ ಚೌಡವಳ್ಳಿ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಬೇಕು ಅಂತ ಹೇಳಿ ಮಾಜಿ ಅಧ್ಯಕ್ಷರಾಗಿದ್ದಂತಹ ಅಶೋಕ್ ಹಾರ್ನಳ್ಳಿ ಹಾಗೂ ಹಾಲಿ ಉಪಾಧ್ಯಕ್ಷರಾಗಿದ್ದಂತಹ ಬಿ ಆರ್ ಗುರುದೇವ್ ಅವರ ನೇತೃತ್ವದ ತಂಡ ಒಂದು ಮನವಿಯ ಪತ್ರವನ್ನ ಸಲ್ಲಿಸುತ್ತೆ. ಈ ವಿಚಾರವಾಗಿ ಚರ್ಚೆ ಮಾಡ್ಲಿಕ್ಕೆ ಅಂತ ಸಾಮಾನ್ಯ ಸಭೆಯನ್ನ ಕರೆಯಲಾಗಿತ್ತು. ಈ ಸಾಮಾನ್ಯ ಸಭೆಯಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಬೇಕು ಅಂತ ಗುರುದೇವ್ ಹಾಗೂ ಅಶೋಕ್ ಹಾರ್ನಳ್ಳಿ ಅವರು ಪಟ್ಟು ಹಿಡಿದ್ರು. ಆದ್ರೆ ಇದಕ್ಕೆ ಆಡಳಿತ ಮಂಡಳಿ ಒಪ್ಪಲಿಲ್ಲ. ಕಾರಣ ಇದು ಸಾಮಾನ್ಯ ಸಭೆ ಎಂಬುವ ಕಾರಣಕ್ಕೆ. ಇದರ ಜೊತೆ ಜೊತೆಗೆ ಸಾಮಾನ್ಯ ಸಭೆ ನಿಗದಿಯಾಗಿದ್ದ ಎರಡು ದಿವಸ ಮುಂಚೆಯೇ ಮೂರು ಜನ ನಿರ್ದೇಶಕರನ್ನ ಸಂಸ್ಥೆಯ ಬೈಲಾವನ್ನ ವಿರೋಧ ಉಲ್ಲಂಘನೆ ಮಾಡಿದ್ದಾರೆ, ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತಕ್ಕಂಥ ಆರೋಪಿಸಿ ಮೂರನ್ನ ಮೂವರು ಜನರನ್ನ ಅಮಾನತು ಮಾಡಲಾಗಿತ್ತು. ಏನು ಮೂರು ಜನರನ್ನ ಅಮಾನತು ಮಾಡಲಾಗಿತ್ತೋ ಆ ಮೂರು ಜನರನ್ನು ಸೇರಿಸಿಕೊಂಡಂತೆ ನಮ್ಮ ಬಳಿ ಹದಿಮೂರು ಜನರ ಒಂದು ಸಂಖ್ಯಾಬಲ ಇದೆ ಅಂತ ಹೇಳಿ ಅಶೋಕ್ ಹಾರ್ನಳ್ಳಿ ಹಾಗೂ ಗುರುದೇವ್ ಬಣದ ನಿರ್ದೇಶಕರುಗಳು ತಮ್ಮದೇ ಒಂದು ಪುಸ್ತಕವನ್ನ ತಂದಿಟ್ಟುಕೊಂಡು ಆ ಪುಸ್ತಕದಲ್ಲಿ ತಾವೇ ಒಂದು ರೆಸಲ್ಯೂಷನ್ ಅನ್ನ ಬರೆದುಕೊಂಡು ತಾವೇ ಅಧ್ಯಕ್ಷರು ತಾವೇ ಉಪಾಧ್ಯಕ್ಷರುಗಳೆಲ್ಲರನ್ನು ಕೂಡ ಆಯ್ಕೆ ಮಾಡ್ಕೊಂಡು ಎದ್ದೋಗಿದ್ರು. ಇದಾದ ನಂತರ ಅಂದು ಸಭೆಯಲ್ಲಿ ಏನೆಲ್ಲ ಹೈಡ್ರಾಮಾಗಳು ನಡೆಯುತ್ತೋ ಇವೆಲ್ಲವನ್ನ ವರದಿ ಕೊಡಬೇಕು ಅಂತ ಹೇಳಿ ಬೆಂಗಳೂರಿನ ರಿಜಿಸ್ಟ್ರಾರ್ ಕಚೇರಿಯಿಂದ ಹಾಸನದ ರಿಜಿಸ್ಟ್ರಾರ್ ಕಚೇರಿಗೆ ಒಂದು ಪತ್ರವನ್ನ ಬರೆಯಲಾಗಿತ್ತು. ಇಲ್ಲಿಂದ ಒಬ್ಬರು ಆ ಸಹಕಾರಿ ಇಲಾಖೆಯಿಂದ ಒಬ್ಬರನ್ನ ವೀಕ್ಷಕರಾಗಿ ನೇಮಕ ಮಾಡಲಾಗಿತ್ತು, ಜಗದೀಶ್ ಅಂತಕ್ಕಂಥವ್ರನ್ನ. ಅವತ್ತು ಅವರು ಸಭೆಗೆ ಬಂದಿದ್ರು, ಅಲ್ಲಿ ಏನೇನಾಯ್ತು ಇವೆಲ್ಲವನ್ನು ಕೂಡ ವರದಿಯನ್ನ ಸಿದ್ಧಪಡಿಸಿದ್ರು. ಸಿದ್ಧಪಡಿಸಿದ ವರದಿಯನ್ನ ಬೆಂಗಳೂರಿನ ರಿಜಿಸ್ಟ್ರಾರ್ ಕಚೇರಿಗೆ ಕಳಿಸಲಾಯಿತು. ಇದಾದ ನಂತರ ರಿಜಿಸ್ಟ್ರಾರ್ ಕಚೇರಿಗೆ ಶುಕ್ರವಾರ ಸಂಜೆ ವೇಳೆಗೆ ತಲುಪಿತು. ಶನಿವಾರ ಭಾನುವಾರ ರಜೆ ಇತ್ತು. ಹಾಗಾಗಿ ಇವತ್ತು ಸೋಮವಾರ ರಿಜಿಸ್ಟ್ರಾರ್ ಒಂದು ತೀರ್ಮಾನ ಕೈಗೊಳ್ತಾರೆ, ಇಡೀ ಪ್ರಕರಣಕ್ಕೊಂದು ಕ್ಲೈಮ್ಯಾಕ್ಸ್ ಸಿಕ್ಕಿಬಿಡುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಕ್ಲೈಮ್ಯಾಕ್ಸ್ ಇನ್ನೂ ಬಾಕಿ ಇದೆ. ರಿಜಿಸ್ಟ್ರಾರ್ ಕಚೇರಿಯಲ್ಲಿ ರಿಜಿಸ್ಟ್ರಾರ್ ಏನ್ ತೀರ್ಮಾನ ತೆಗೆದುಕೊಳ್ತಾರೆ? ಅವತ್ತು ವೀಕ್ಷಕರಾಗಿ ಬಂದಿದ್ದಂತಹ ಜಗದೀಶ್ ಅವರು ಅವತ್ತು ಸಭೆಯಲ್ಲಿ ಏನೆಲ್ಲ ನಡೀತು, ಏನೇನಾಯ್ತು ಎಲ್ಲ ವರದಿಯನ್ನ ಸಲ್ಲಿಸಿದ್ರು. ಒಂದು ಕಡೆ ಆಡಳಿತ ಮಂಡಳಿಯ ವಾದ ಏನು ತಮ್ಮ ಸಂಘ ರಿಜಿಸ್ಟರ್ ಆಗಿದೆ, Karnataka society act nineteen sixty ಪ್ರಕಾರ ಅವಿಶ್ವಾಸ ನಿರ್ಣಯವನ್ನ ಕೈಗೊಳ್ಳೋದಕ್ಕೆ ಅವಕಾಶವೇ ಇಲ್ಲ ಅಂತಕ್ಕಂಥ ವಾದವನ್ನ ಮಂಡಿಸಿದ್ರೆ, ಮತ್ತೊಂದು ಕಡೆ ನಮ್ಮ ಬೈಲಾದಲ್ಲೂ ಕೂಡ ಎಲ್ಲೂ ಕೂಡ ಅವಿಶ್ವಾಸ ನಿರ್ಣಯಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ವಾದವನ್ನ ಮಂಡಿಸಿದ್ರು.
ಇದರ ಆಧಾರದ ಮೇಲೆ ರಿಜಿಸ್ಟ್ರಾರ್ ಅವ್ರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದಾರೆ. ಹೀಗಾಗಿ ರಿಜಿಸ್ಟ್ರಾರ್ ಅವರು ಏನು ಆಡಳಿತ ಮಂಡಳಿ ಸಲ್ಲಿಸಿರ್ತಕ್ಕಂಥ ಮನವಿ ಹಾಗೂ ಅವರ ವಿರೋಧ ಬಣದಲ್ಲಿರ್ತಕ್ಕಂಥವ್ರು ಸಲ್ಲಿಸಿರುವ ಮನವಿ ಇವೆಲ್ಲವನ್ನ ಪರಿಗಣಿಸಿ ಈ ಕಾನೂನು ಏನ್ ಹೇಳುತ್ತೆ, ರಿಜಿಸ್ಟರ್ ಆಕ್ಟ್ ಏನ್ ಹೇಳುತ್ತೆ, ಬೈಲಾ ಏನ್ ಹೇಳುತ್ತೆ, ಇವೆಲ್ಲದರ ಆಧಾರದ ಮೇಲೆ ಅವತ್ತು ನೂತನ ಆಡಳಿತ ಮಂಡಳಿಯ ವಿರುದ್ಧ ಸೆಪ್ಟೆಂಬರ್ ಎಂಟನೇ ತಾರೀಕು ನಡೆದಂತ ಅವಿಶ್ವಾಸ ನಿರ್ಣಯ ಅಂತಕ್ಕಂಥ ಹೈಡ್ರಾಮವನ್ನ ಊರ್ಜಿತಗೊಳಿಸಬೇಕೋ ಬೇಡವೋ ಅನ್ನೋದನ್ನ ನಿರ್ಧರಿಸಬೇಕಾಗಿತ್ತು. ಆದ್ರೆ ಯಾವಾಗ ಈ ಪ್ರಕರಣವನ್ನು ರಾಜಕೀಯ ತಿರುವನ್ನ ಪಡೀತೋ, ದೊಡ್ಡ ದೊಡ್ಡ ಪ್ರಭಾವಿ ಸಚಿವರುಗಳು, ರಾಜಕಾರಣಿಗಳು ಎಲ್ಲರೂ ಕೂಡ ರಿಜಿಸ್ಟರ್ಗೆ ಕರೆ ಮಾಡಿ ಒತ್ತಡ ಹೇರ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಗ ರಿಜಿಸ್ಟಾರ್ ಒಂದು ಜಾಣ್ಮೆಯ ನಡೆಯನ್ನ ಇಟ್ಟರು. ತಮ್ಮ ಅಂಗಳದಲ್ಲಿ ಇದ್ದಂತ ಫುಟ್ಬಾಲ್ ಅನ್ನ ಈಗ ಸರ್ಕಾರದ ಅಂಗಳಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಅಂತ ಅಂದ್ರೆ ಮಲ್ನಾಡು ಕಾಲೇಜು ಆಡಳಿತ ಮಂಡಳಿಯ ವಿರುದ್ಧ ಮಂಡಿಸಿದಂತ ಅವಿಶ್ವಾಸ ನಿರ್ಣಯ is it right or wrong ಅನ್ನೋದನ್ನ ತೀರ್ಪನ್ನ ಏನ್ ಕೊಡಬೇಕಾಗಿತ್ತು ರಿಜಿಸ್ಟ್ರಾರ್ ಅವರು, ಇದನ್ನ ತಮ್ಮ ತಲೆನೋವನ್ನ ತೆಗೆದು ರಾಜ್ಯ ಸರ್ಕಾರದ ಅಂಗಳಕ್ಕೆ ಕೊಟ್ಟಿದ್ದಾರೆ. ಈಗ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಇದರ ಬಗ್ಗೆ ತೀರ್ಪನ್ನ, ನಿರ್ಧಾರವನ್ನು ತೆಗೆದುಕೊಳ್ಳುವಕ್ಕೆ ಅವರು ಮನವಿಯನ್ನ ಮಾಡಿದ್ದಾರೆ. ಈಗ ಸರ್ಕಾರದ ಅಂಗಳದಲ್ಲಿ ಇದೆ. ಇದು ಪಾರ್ಟ್ ಒನ್. ಮಲ್ನಾಡು ಕಾಲೇಜ್ ಏನಾಯ್ತು ಸಾರ್, ಮಲ್ನಾಡು ಕಾಲೇಜ್ ಏನಾಯ್ತು ಸಾರ್, ಏನಾಗೋಗ್ಬಿಡ್ತು ಸಾರ್ ಅಂತ ಕೇಳ್ತಾ ಇದ್ದವ್ರಿಗೆ ಇದು ಉತ್ತರ. ಪಾರ್ಟ್ ಟೂ, ನೂತನ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದು ಇನ್ನೂ ಒಂದು ವರ್ಷ ಆಗಿದೆ, ಏಳರಿಂದ ಎಂಟು ತಿಂಗಳಾಗಿರ್ಬಹುದು. ಅಂಡ್ ಬಂದಿರುವ ಏಳೆಂಟು ತಿಂಗಳಲ್ಲೇ ಕಂಡು ಕೇಳರದ ರೀತಿಯಲ್ಲಿ ಬಹಳ ಸ್ಪೀಡಾಗಿ ಹೋಗಿ ಕೆಲಸಗಳನ್ನ ಮಾಡ್ತಾ ಇದ್ರು. ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ರು. ಇಡೀ ಕಾಲೇಜು, ಏಳು ಕಾಲೇಜುಗಳು ಏನ್ ಈ ಸಂಸ್ಥೆಯ ವ್ಯಾಪ್ತಿಗೆ ಬರ್ತವೆ ಎಲ್ಲವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಎಲ್ಲವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ರು. ಇಷ್ಟಾದರೂ ಕೂಡ ಇನ್ನು ಏಳೆಂಟು ತಿಂಗಳಾಗಿಲ್ಲ, ಅದಾಗಲೇ ಯಾಕೆ ಅವಿಶ್ವಾಸ ನಿರ್ಣಯದ ತೀರ್ಮಾನ ಅಂತಕ್ಕಂಥ ಒಂದು ಅನುಮ ಅನುಮಾನ ಎಲ್ಲರಿಗೂ ಕೂಡ ಮೂಡಿತ್ತು, ಅಚ್ಚರಿ ಮೂಡಿತ್ತು. ಆದ್ರೆ ಅದಕ್ಕೊಂದು ಉತ್ತರ ಸಿಕ್ಕಿದೆ. ಈಗ ನೂತನ ಆಡಳಿತ ಮಂಡಳಿಯ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಕರೀತಕ್ಕಂಥ ಅವಿಶ್ವಾಸ ನಿರ್ಣಯದ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೂ ಕೂಡ ಒಂದು ಕಾರಣ ಇದೆ. ಆ ಕಾರಣ ಈಗ ರಿವೀಲ್ ಆಗಿದೆ. ಎಸ್, ಏನ್ ನೂತನ ಆಡಳಿತ ಮಂಡಳಿ ಇತ್ತು, ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಬಹಳ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಹಿಂಗೆ ಹೋಗಿದ್ದರೆ ಅವಿಶ್ವಾಸ ನಿರ್ಣಯ ಅಂತಕ್ಕಂಥ ಅಸ್ತ್ರ ಇಲ್ಲಿ ಪ್ರಯೋಗ ಆಗ್ತಾ ಇರಲಿಲ್ಲವೇನೋ. ಆದ್ರೆ ಇವ್ರೇನ್ ಮಾಡ್ತಾರೆ, ಕಾಲೇಜನ್ನ ಬಹಳ ಚೆನ್ನಾಗಿ ತಗೊಂಡು ಹೋಗ್ತಾರೆ. ನಾನು ಆಗ್ಲೇ ಮೊನ್ನೆ ಒಂದ್ ಸುದ್ದಿಲಿ ಹೇಳ್ತಾ ಇದ್ನಲ್ಲ, ಐವತ್ತರಿಂದ ಅರವತ್ತು ವರ್ಷದವರೆಗೂ ಕೂಡ ಕಾಲೇಜು ಆಡಳಿತ ಮಂಡಳಿಯನ್ನ ಈ ಹಿಂದೆ ಯಾರು ನಡೆಸ್ಕೊ ಬಂದಿದ್ರೋ ಇವರೆಲ್ಲ ಸೇರಿ ಕಾಲೇಜಿಗೆ ಎಫ್ ಡಿ ಇಟ್ಟಿದ್ದ ಅಂತ ಹಣ ಇಪ್ಪತ್ತಾರರಿಂದ ಮೂವತ್ತು ಕೋಟಿ. ಆದ್ರೆ ನೂತನ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ಆರು ತಿಂಗಳ ಅವಧಿಯಲ್ಲಿ ಎಫ್ ಡಿ ಇಟ್ಟಿರ್ತಕ್ಕಂಥ ಹಣ ಐವತ್ತು ಕೋಟಿಗೂ ಹೆಚ್ಚು.
Can you just imagine, ಅರವತ್ತು ವರ್ಷದಿಂದ ಕಾಲೇಜಿಗೆ ಎಫ್ ಟಿ ಇಟ್ಟಿದ್ದ ಹಣ ಅಭಿವೃದ್ಧಿಗೆ ಕೇವಲ ಮೂವತ್ತು ಕೋಟಿ. ಅದು ಕೇವಲ ಆರು ತಿಂಗಳಲ್ಲಿ ಅರವತ್ತು ಕೋಟಿಯಾಗಿ ಡಬಲ್ ಆಗುತ್ತೆ. ಇದು ಅಭಿವೃದ್ಧಿ ಅಂತ ಅಂದ್ರೆ ಅಲ್ವೇ? ಆದರೆ ಇದರ ಜೊತೆ ಜೊತೆಗೆ ಏನ್ ಮಾಡ್ತಾರೆ ನೂತನ ಆಡಳಿತ ಮಂಡಳಿ, ಈ ಹಿಂದೆ ಏನೇನೆಲ್ಲ ಅಕ್ರಮ ನಡೆದಿದೆ, ಈ ಹಿಂದೆ ಏನೇನಿಲ್ಲೆಲ್ಲ ಲೂಪೋಲ್ಸ್ಗಳಾಗಿದ್ದಾವೆ, ಇವೆಲ್ಲವನ್ನು ಕಂಡುಹಿಡಿಯಕ್ ಮುಂದಾದ್ರು. ಈ ಸಂದರ್ಭದಲ್ಲಿ ಈ ಹಿಂದಿನ ಆಡಳಿತ ಮಂಡಳಿ ಅವಧಿಯಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ರೂಪಾಯಿವರೆಗೂ ಕೂಡ ಅಕ್ರಮ ನಡೆದಿರ್ತಕ್ಕಂಥದ್ದು ಗೊತ್ತಾಗೋಯ್ತು. ಈ ಹಿನ್ನೆಲೆಯಲ್ಲಿ ಈ ಹಿಂದಿನ ಮಾಜಿ ಅಧ್ಯಕ್ಷರು ಯಾರು ಅಧ್ಯಕ್ಷರಾಗಿದ್ರು, ಮಾಜಿ ಅಧ್ಯಕ್ಷರಾಗಿದ್ದ ಅಶೋಕ್ ಹಾರ್ನಳ್ಳಿ ಅವರು ಸುಮಾರು ಹದಿನೈದು ವರ್ಷಗಳಿಗಿಂತ ಹೆಚ್ಚು ಕಾಲ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸಂಸ್ಥೆಯನ್ನ ನಡೆಸ್ತಿರ್ತಕ್ಕಂಥ ಎಲ್ಲಾ ವಿದ್ಯಾಸಂಸ್ಥೆಗಳಿಗೆ ಅವರೇ ಕೂಡ ಮುಖ್ಯಸ್ಥರಾಗಿದ್ರು ಆ ಸಂದರ್ಭದಲ್ಲಿ. ಹಾಗಾಗಿ ಈ ಸಂದರ್ಭದಲ್ಲಿ ನಿಯಮ ಬಾಹಿರವಾಗಿ ಕೋಟಿಗಟ್ಟಲೆ ಹಣವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅಲ್ಲದೆ ಸಂಸ್ಥೆಯ ಸಂಸ್ಥೆಗಳ ಹಣಕಾಸು ಖರ್ಚು ವೆಚ್ಚಗಳನ್ನ ಮಾಡುವ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಹಾಗೂ ಎಲ್ಲಾ ಕಾಲೇಜುಗಳ ಆಡಳಿತ ಮಂಡಳಿ ಅನುಮತಿಯನ್ನು ಪಡೆಯದೆ ಏಕಪಕ್ಷೀಯವಾಗಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ಹಣ ದುರುಪಯೋಗವಾಗಿದೆ. ಈ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿ ಡೇಟ್ ನೋಟ್ ಮಾಡ್ಕೊಳ್ಳಿ, ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನಾಲ್ಕನೇ ತಾರೀಕು ಲೋಕಾಯುಕ್ತಕ್ಕೆ ದೂರು ಕೊಡ್ತಾರೆ. ಲೋಕಾಯುಕ್ತಕ್ಕೆ ದೂರು ಕೊಟ್ಟ ಹತ್ತು ದಿನಗಳಾದ ನಂತರ ನೂತನ ಆಡಳಿತ ಮಂಡಳಿಯ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಬಿ ಆರ್ ಗುರುದೇವ್ ಮತ್ತೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿ ಅವರು ಅವಿಶ್ವಾಸ ನಿರ್ಣಯ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಏ ಇವ್ರು ಅವಿಶ್ವಾಸ ಮಾಡಕ್ ಹೋದ್ರು ಅದಕ್ಕೆ ಆರೋಪ ಮಾಡ್ತಾ ಇದ್ದಾರೆ ನೂತನ ಆಡಳಿತ ಮಂಡಳಿ ಅಂತ ಹೇಳಂಗಿಲ್ಲ ಇಲ್ಲಿ. ಯಾಕೆ ಅಂತ ಅಂದ್ರೆ the date ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಪತ್ರ ಬರೆದಿರ್ತಕ್ಕಂಥದ್ದು ಯಾರ್ಯಾರಿಗೆ? ಲೋಕಾಯುಕ್ತ, ಉನ್ನತ ಶಿಕ್ಷಣ ಸಚಿವರು, ಆಯುಕ್ತರು, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಉಪನಿಬಂಧಕರು, ಹಾಸನ ಜಿಲ್ಲೆ, ಇವರೆಲ್ಲರಿಗೂ ಕೂಡ ಅವತ್ತೇ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟ ಹತ್ತು ದಿನಗಳಾದ ನಂತರ ಇವರು ಅವಿಶ್ವಾಸ ನಿರ್ಣಯ ತಗೊಬೇಕು ಅಂತ ನಿರ್ಧಾರ ಮಾಡಿ ಒಂದು ಪತ್ರವನ್ನ ಬರೀತಾರೆ, ಅವಿಶ್ವಾಸ ನಿರ್ಣಯ ಕೈಗೊಳ್ಳಬೇಕು ಅಂತ ಹೇಳಿ. ಅದಾದ ನಂತರ ಅದನ್ನೂ ಮನವಿಯನ್ನ ಸ್ವೀಕರಿಸಿ ಸೆಪ್ಟೆಂಬರ್ ಎಂಟನೇ ತಾರೀಕು ಈ ವಿಚಾರವಾಗಿ ಚರ್ಚಿಸೋಕೆ ಸಭೆಯನ್ನ ಕರೆದಿರ್ತಾರೆ. ಆದ್ರೆ ಅವತ್ತೇ ವಿಶ್ವಾಸ ನಿರ್ಣಯ ಮಂಡಿಸ್ತಿದೀವಿ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಅಂಡ್ ಅಶೋಕ್ ಹಾರ್ನಳ್ಳಿ ಅವರು ಮಾಜಿ ಅಧ್ಯಕ್ಷರು ಹಾಗೂ ಅಲ್ಲಿಯ ಖಜಾಂಚಿ ಆಗಿದ್ದಂತ ಶ್ರೀಧರ್, ಇವರ ಇಬ್ಬರ ವಿರುದ್ಧವೂ ಕೂಡ ಅವರ ಅವಧಿಯಲ್ಲಿ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ಹಣ ದುರುಪಯೋಗವಾಗುತ್ತೆ. ಸದರಿ ಕಾಲೇಜಿನಲ್ಲಿ ನಿರ್ಮಿಸಿರ್ತಕ್ಕಂಥ ಯಾವುದೇ ಕಾಮಗಾರಿಗಳನ್ನ ಕೈಗೊಂಡಾಗ ಯಾವುದೇ ಸಭೆಯ ಅನುಮತಿಯನ್ನಾಗಲಿ ಪಡೆದಿರೋದಿಲ್ಲ. ಇದರಿಂದ ಸಂಸ್ಥೆಗೆ ಆರ್ಥಿಕ ನಷ್ಟ ಆಗೋಗಿದೆ ಅಂತ ಹೇಳಿ ಒಂದು ಇಷ್ಟು ಲಿಸ್ಟ್ಗಳನ್ನ ಮಾಡಿದ್ದಾರೆ. ಮೈನ್ ಆಗಿ ಎಲ್ಲೆಲ್ಲಿ ಸಮಸ್ಯೆ ಆಗಿದೆ, ಎಲ್ಲೆಲ್ಲಿ ಅಕ್ರಮ ನಡೆದಿದೆ ಅಂತ. ಕಾಲೇಜು ಸಾಲ್ಗಾಮೆ ರಸ್ತೆಗೆ ಹೊಂದಿಕೊಂಡಂತಿರ್ತಕ್ಕಂಥ ವಾಣಿಜ್ಯ ಸಂಕೀರ್ಣ ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಯಾವುದೇ ಪೂರ್ವ ಅನುಮತಿಯನ್ನ ಪಡೆಯದೆ ತಮ್ಮ ಹತ್ತಿರದ ಸಂಬಂಧಿಗೆ ಗುತ್ತಿಗೆ ನೀಡಿದ್ದಾರೆ. ಈ ಕಟ್ಟಡದಿಂದ ಕಾಲೇಜಿಗೂ ಯಾವುದೇ ಉಪಯೋಗ ಇಲ್ಲ ಅಂಡ್ ಇದರ ಅವಶ್ಯಕತೆ ಇರಲಿಲ್ಲ.
ಅಂಡ್ ಕಾಲೇಜಿನ ಆಡಿಟೋರಿಯಂ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನವೀಕರಣ ಮಾಡ್ತೀವಿ ಅಂತ ಹೇಳಿ ಸುಮಾರು ಕೋಟಿಗಟ್ಟಲೆ ಹಣವನ್ನು ವೆಚ್ಚ ಮಾಡಿದ್ದಾರೆ. ಇವತ್ತರೆಗೂ ಕೂಡ ಮೂರು ವರ್ಷ ಆಯ್ತು, ಇನ್ನೂ ಆಡಿಟೋರಿಯಂ ಪೂರ್ಣಗೊಂಡಿಲ್ಲ. ಇದರಿಂದಲೂ ಕೂಡ ಕಾಲೇಜಿಗೆ ಸಾಕಷ್ಟು ಹಣ ವ್ಯಯ ಮಾಡಿದ್ರಲ್ಲ, ಅವೆಲ್ಲವೂ ಕೂಡ ನಷ್ಟ ಆಗೋಗಿದೆ. ಕಾಲೇಜಿನಲ್ಲಿ ನಿರ್ಮಿಸಿರ್ತಕ್ಕಂಥ ಮೀರೈಸ್ ಅಂತಕ್ಕಂಥ ಸಂಸ್ಥೆಗೆ ಅಂತ ಅಂದ್ರೆ ಅಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಈ ಕಟ್ಟಡಕ್ಕೂ ಕೂಡ ಯಾವುದೇ ಆಡಳಿತ ಮಂಡಳಿಯ ಒಪ್ಪಿಗೆ ಪಡ್ಕೊಂಡಿಲ್ಲ. ಇದರಿಂದಲೂ ಕೂಡ ಕಾಲೇಜಿಗೆ ಸುಮಾರು ಆರರಿಂದ ಕೋಟ್ ಎಂಟು ಕೋಟಿವರೆಗೂ ಕೂಡ ದುಂದು ವೆಚ್ಚ ಮಾಡಿ ನಷ್ಟ ಆಗಿದೆ. ಏಕಪಕ್ಷೀಯ ತೀರ್ಮಾನ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಇನ್ನು ಮುಂದುವರೆದು ಕಾಲೇಜಿನ ಯಾವ್ದಾವ್ದೋ ಒಂದು ಡಿಪಾರ್ಟ್ಮೆಂಟ್ಗಳಿಗೆ ಮೇಲ್ಮಹಡಿ ಕಟ್ಟಡ ಕಟ್ಟಿದ್ದಾರೆ, ಅದಕ್ಕೂ ಕೂಡ ಅನುಮತಿ ಪಡ್ಕೊಂಡಿಲ್ಲ. ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಕಾಲೇಜಿನ ಮುಂಭಾಗ ಕಾಂಪೌಂಡ್ ನಿರ್ಮಿಸೋದಕ್ಕೆ ಯಾವುದೋ ಒಂದು ಕಂಪನಿಗೆ ಗುತ್ತಿಗೆ ಕೊಟ್ಟಿದ್ರಂತೆ, ಇಪ್ಪತ್ತು ಲಕ್ಷ ಮುಂಗಡೆ ಹಣವನ್ನು ಕೊಟ್ಟಿದ್ರಂತೆ. ಆದ್ರೆ ಆತ ದುಡ್ಡು ತಗೊಂಡು ಎದ್ದು ಎದ್ದೋಗ್ಬಿಟ್ಟಿದ್ದಾನೆ. ಅವ್ನು ಯಾರು, ಎತ್ತ, ಯಾಕೆ ಕದ್ದು ಎದ್ದೋದ? ಇದರಿಂದ ಕಾಲೇಜಿಗಾದ ಆರ್ಥಿಕ ನಷ್ಟ ಯಾರು ಭರಿಸ್ತಾರೆ? ಇದರಿಂದ ಇದಕ್ಕೂ ಕೂಡ ಕಾಲೇಜಿಗೆ ನಷ್ಟ ಆಗಿದೆ. ಹೀಗೆ A V K college, Haranahalli Ramaswamy ಉನ್ನತ ಶಿಕ್ಷಣ ಸಂಸ್ಥೆ ಇಲ್ಲೂ ಕೂಡ ಅವಶ್ಯಕತೆ ಇಲ್ಲದೆ ಕಾಮಗಾರಿಗಳನ್ನ ಕೈಗೊಂಡು ತಮ್ಮ ಹಿತೈಷಿಗಳಿಗೆ ಗುತ್ತಿಗೆಯನ್ನು ನೀಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಈ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿ ಕಾಲೇಜಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಲೋಕಾಯುಕ್ತರು, ಉನ್ನತ ಶಿಕ್ಷಣ ಸಚಿವರು, ಆಯುಕ್ತರು, ಕಾಲೇಜು ಮತ್ತೆ ಶಿಕ್ಷಣ ತಾಂತ್ರಿಕ ಶಿಕ್ಷಣ ಇಲಾಖೆ ಜಿಲ್ಲಾ ಉಪನಿಬಂಧಕರು ಎಲ್ಲರಿಗೂ ಕೂಡ ದೂರು ಕೊಟ್ಟರು. ಈ ಆಡಳಿತ ಮಂಡಳಿಯನ್ನ ಹೀಗೆ ಬಿಟ್ಟು ಹೀಗೆ ಅಧಿಕಾರದಲ್ಲಿದ್ದು ಬಿಟ್ರೆ ನಮ್ಮ ಈ ಹಿಂದಿನ ಬ ಅಕ್ರಮಗಳೆಲ್ಲವೂ ಕೂಡ ಬಯಲಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ವಿರುದ್ಧ ಈ ಅವಿಶ್ವಾಸ ನಿರ್ಣಯ ಅಂತಕ್ಕಂಥ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಆದ್ರೆ ಇದೆಲ್ಲೂ ಕೂಡ ಸಕ್ಸಸ್ ಆಗೋದಿಲ್ಲ. ಕಾನೂನಿನ ಮುಂದೆ ಯಾರು ದೊಡ್ಡರಲ್ಲ ಅಂತಕ್ಕಂಥದ್ದನ್ನ ಕಾಲೇಜಿನ ಆಡಳಿತ ಮಂಡಳಿಯ ನಿರ್ದೇಶಕರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ವಿವಿಸಿ ವಾಹಿನಿ ಜೊತೆ ಮಾತನಾಡಬೇಕಾದ್ರೆ ಹೇಳಿದ್ದಾರೆ.